ಬಂದಂತಹ ರೋಗಿಗಳ ಒಂದು ಮಾಂಗಲ್ಯ ಚಿನ್ನದ ಸರ ಸುಮಾರು ನೂರು ಗ್ರಾಮ್ಕ್ಕೂ ಹೆಚ್ಚು ಆ ಚಿನ್ನದ ಸರ ಕಳ್ಕೊಂಡಿರ್ತಾರೆ. ಅದು ಇಲ್ಲಿ ಕರ್ತವ್ಯ ನಿರ್ವಹಿಸತಕ್ಕಂತಹ ನರ್ಸ್ ಪದ್ಮಾ ಸಿಸ್ಟರ್ ಅವರಿಗೆ ಅದು ಕೈಲಿ ಸಿಕ್ ಆ ಕೈಗೆ ಸಿಕ್ಕಿದ ತಕ್ಷಣ ಅವರು ನಮಗೆ ಕರೆ ಮಾಡಿ, ನಮಗೆ ಫೋನ್ ಮುಖಾಂತರ ಕರೆ ಮಾಡಿ, ನಮ್ಮ ಸಾದಿಕ್ರವ್ರ ಮುಖಾಂತರ ಕರೆ ಮಾಡಿ ಅದನ್ನು ಆರಕ್ಷಕರು ಬಂದಾಗ ಅವರಿಗೆ ಸ್ಥಳಾಂತರಿಸಿದ್ದೇವೆ ಅವರ ಸಮ್ಮುಖದಲ್ಲಿ. ಇನ್ನು ಬರೋಂಥ ರೋಗಿಗಳು ನಿಮ್ಮ ನಿಮ್ಮ ಪದಾರ್ಥಕ್ಕೆ ನೀವು ಜವಾಬ್ದಾರರಾಗಿ ಅದನ್ನು ಕಾಳಜಿ ವಹಿಸಿ ಅದನ್ನು ನೋಡ್ಕೊಳ್ಳುವಂಥದ್ದು ಪ್ರತಿಯೊಬ್ಬರ ಸಾರ್ವಜನಿಕರ ಜವಾಬ್ದಾರಿಯಾಗಿರ್ತದೆ. ದಯಮಾಡಿ ಎಲ್ಲರೂ ಒಳ್ಳೆಯವರಾಗಿರಲ್ಲ, ಏನೋ ಅವರು ಒಳ್ಳೆತನ ಇದ್ದಿದ್ದಕ್ಕೆ ಅವರು ಸ್ಥಳಾಂತರಿಸಿದರೆ ಅವ್ರಿಗೆ ಭಗವಂತ ಆ ಪದ್ಮಾ ಸಿಸ್ಟರ್ಗೆ ಆ ಭಗವಂತ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಿರಂತ ಹೇಳ್ತಾ ಅವರಿಗೆ ನಮ್ಮ ಸಂಘಟನೆ ವತಿಯಿಂದ ಅವರಿಗೆ ನಾವು ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ಎಲ್ಲರಿಗೂ ನಮಸ್ಕಾರ. ಈ ದಿನ ನಾನು ಬೆಳಗ್ಗೆ ಒಂದು ಹತ್ತುವರೆ ಹನ್ನೊಂದು ಹನ್ನೊಂದು ಗಂಟೆ ಸಮಯದಲ್ಲಿ ಹಾಸ್ಪಿಟ್ಲ್ಗೆ ಹೋಗಿದ್ದೆ. ಯಾವುದೋ ಒಬ್ಬ ಒಂದು ಪೇಷಂಟ್ ಬಂದಿತ್ತು. ಪೇಷಂಟ್ ಅವರು ಕರ್ಕೊಂಡು ಹೋಗ್ಬೇಕಾದ್ರೆ ಒಂದು ಚಿನ್ನದ ಸರನು ಬಿಟ್ಟೋಗಿದ್ರು. ಬಿಟ್ಟೋಗಿದ್ರು ಆಕಸ್ಮಿಕ ನಮ್ಮ ಸಿಸ್ಟರ್ ಒಬ್ರಿಗೆ ಸಿಕ್ಕಿತ್ತು ಅದು. ಪದ್ಮ ಸಿಸ್ಟರ್ನವರು ಅದನ್ನ ಎತ್ತಿ ಪೊಲೀಸ್ ಹ್ಯಾಂಡ್ ಓವರ್ ಮಾಡಿದ್ರು. ಈ ಥರ ಒಳ್ಳೆ ಕೆಲಸ ಮಾಡ್ತಿದ್ರು ಅವರು. ಏನಂತಂದರೆ ಅದು ಸಿಕ್ಕಿದ್ದು ಅಂದ್ರೆ ಅವರು ಏನೋ ಅವ್ರ ಗಾಬರಿಯಲ್ಲಿ ಅವ್ರು ಹೊರ್ಟೋಗಿದ್ರು. ಅದನ್ನು ತಗೊಂಡು ಇಲ್ಲಿ ಆದಂಥ ಕುಮಾರ್ ಸರ್ ಅವ್ರಿಗೆ ನಾನು ಫೋನ್ ಮಾಡಿದೆ, ಪೊಲೀಸ್ನವ್ರಿಗೆ ಫೋನ್ ಮಾಡಿ ಅವ್ರಿಗೆ ತಿಳಿಸಿದಾಗ ಅವರು ಬೇರೆಯವ್ರನ್ನ ಕಳಿಸಿದ್ರು. ಅವ್ರ ಸಮ್ಮುಖದಲ್ಲಿ ಶಿವಣ್ಣ ಅನ್ನೋರಿಗೆ ನಾವು ಅದನ್ನು ತಲುಪಿಸಿದ್ದೀವಿ. ಇದನ್ನು ಈ ಥರ ಡಾಕ್ಟ್ರುಗಳು ಯಾವುದೇ ಆಗಲಿ ಅವರು ಜವಾಬ್ದಾರಿಯಿಂದ ಬರೋರು, ಯಾರೇ ಇವರು ರೋಗಿಗಳಾಗಲಿ ಇನ್ನೊಬ್ಬರಾಗಲಿ ಬರೋರು ಅವ್ರ ಜವಾಬ್ದಾರಿಯಲ್ಲಿ ಅವ್ರು ಇರಬೇಕು. ಆಕಸ್ಮಿಕ ಏನಾದ್ರು ಇಲ್ಲಿ ಬೇರೆ ಕಡೆ ಆಗಿದ್ದರೆ ಬೇರೆ ಥರ ಸಮಸ್ಯೆಗಳಾಗೋದು. ಏನೋ ಇಲ್ಲಿ ಸಿಕ್ತು ಅವ್ರದ್ದು ಒಂದು ಒಂದು ಒಳ್ಳೆಯದಾಗಿದೆ. ಇದರಿಂದ ಇದು ಎರಡು ಮಾತು ಕೇಳೋದೇನಂದ್ರೆ ಬರೋರು.